ಸಿರಿಗೆರೆ ಗ್ರಾಮದಲ್ಲಿ ಗಣಿ ಲಾರಿಗಳ ಓಡಾಟದಿಂದ ರಸ್ತೆಯ ಸೇತುವೆ ಕುಸಿದು ಹೋಗಿದೆ. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ಒಂದು ದೃಶ್ಯಗಳು ಕಂಡುಬಂದಿದೆ. ಇನ್ನು ಸಿರಿಗೆರೆ ಭಾಗದಲ್ಲಿ ಗಣಿ ಲಾರಿಗಳ ಓಡಾಟದಿಂದಾಗಿ ಸ್ಥಳೀಯ ನಿವಾಸಿಗಳು ಹೈರಾಣಾಗಿದ್ದಾರೆ. ಪ್ರತಿನಿತ್ಯ ನೂರಾರು ಗಣಿ ಲಾರಿಗಳು ಇಲ್ಲಿ ಸಂಚರಿಸುತ್ತವೆ. ಇದರಿಂದ ಉಂಟಾಗುವ ಧೂಳಿನಿಂದ ಗ್ರಾಮಸ್ಥರು ಹೈರಾಣಾಗಿದ್ದು, ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಇದು ಕಿರಿಕಿರಿ ಉಂಟು ಮಾಡುತ್ತಿದೆ. ಅಷ್ಟೇ ಸಾಲದು ಎಂಬಂತೆ ಹೆಚ್ಚಿನ ತೂಕ ಹೊತ್ತು ಗಣಿ ಲಾರಿಗಳು ಓಡಾಟ ನಡೆಸುತ್ತಿದ್ದು, ಇದರಿಂದಾಗಿ ಸಿರಿಗೆರೆ ಗ್ರಾಮದಲ್ಲಿನ ಮುಖ್ಯ ರಸ್ತೆಯ ಸೇತುವೆ ಕುಸಿತಗೊಂಡಿದೆ. ಇನ್ನು ಸೇತುವೆ ಕುಸಿತಗೊಂಡು ಮೂರು ದಿನ ಕಳೆದಿದ್ದು, ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದರೂ ಸಹ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದು, ಇದು ಇಲ್ಲಿನ ಸಂಚರಿಸುವ ವಾಹನ ಸವಾರರಿಗೆ ಸಮಸ್ಯೆ ತಂದೊಡ್ಡಿದೆ. ಅಷ್ಟೇ ಅಲ್ಲದೆ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮವಾಗಿ ರಸ್ತೆ ಕುಸಿತ ಜಾಗಕ್ಕೆ ಕಲ್ಲುಗಳನ್ನಿಟ್ಟು ಬ್ಯಾರಿಕೇಡ್ಗಳನ್ನು ಇರಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗ ಕುಸಿದ ರಸ್ತೆಯ ಸೇತುವೆಯನ್ನು ದುರಸ್ತಿ ಮಾಡುವಂತೆ ಸ್ಥಳೀಯ ನಿವಾಸಿಗಳು ಹಾಗೂ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ.
ನೋಡಿ, ಗಣಿ ಲಾರಿಗಳ ಒಂದು ಓಡಾ ಓಡಾಟದಿಂದ ಸಿರಿಗೆರೆಯ ಮುಖ್ಯ ರಸ್ತೆ ಆ, ಹಾಳಾಗಿರ್ತಕ್ಕಂಥದ್ದು. ಚರಂಡಿ ಇಲ್ಲಿವರೆಗೂ ಕೂಡ ಈ ಸೇತುವೆ ಸುಮ್- ತುಂಬಾ ಚೆನ್ನಾಗಿತ್ತು. ಈ ಒಬ್ರು ಸ್ಥಳೀಕರಾಗಿ ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಹ್ಮ್
ಸರ್, ಅಂಗನವಾಡಿ ಕೇಂದ್ರ ಇದೆ ಪಕ್ಕದಲ್ಲಿ, ಸಾವಿರಾರು ಜನ ಓಡಾಡ್ತಾರೆ.
ಹ್ಮ್
ನೂರ ಎಂಬತ್ತು ಅಧಿಕ ಲಾರಿಗಳು ಇಲ್ಲಿ ಓಡಾಡ್ತವೆ. ದಿನ ಧೂಳು ಕುಡಿದು ಕುಡಿದು ಮೇಲೆ ಕಾಯಿಲೆ ಬಂದ್ಬಿಟ್ಟಿದೆ. ಕೆಮ್ಮು, ನೆಗಡಿ, ಶೀತ, ಜ್ವರ ಎಲ್ಲ ಬಂದಿದೆ ನಮ್ಮ ಮನೆಯಲ್ಲೆಲ್ಲ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಪಕ್ಕದಲ್ಲಿ ಶಿಶುವರ ಇದೆ.
ಹ್ಮ್
ಅಲ್ಲಿನೂ ಒಂದು ಇಪ್ಪತ್ತೈದು ಮೂವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಈ ಅಂಗನವಾಡಿ ಫುಡ್ಡಲ್ಲೆಲ್ಲ ಧೂಳಿದೆ ನೋಡಿ ಸರ್.
ಅಂಗನವಾಡಿ ಅಂಗನವಾಡಿ ಹತ್ರ ಅಂಗನವಾಡಿ ಇದೆ, ಚಿಕ್ಕ ಮಕ್ಕಳು ಓಡಾಡ್ತಕ್ಕಂಥ ಸ್ಥಳ. ಲಾರಿಗಳ ಹಾವಳಿ ತುಂಬಾ ಆಗಿದೆ.
ಹೌದೌದು.
ಧೂಳು ಎಲ್ಲ ಮುತ್ತುತ್ತಾ ಇದೆ ಸಿರಿಗೆರೆ ಗ್ರಾಮವನ್ನ. ಸಿರಿಗೆರೆ ಗ್ರಾಮ ಮುಟ್ತಾ ಇದೆ. ನಮ್ಮ ಸ್ವಾಮೀಜಿಯವರ ಒಂದು ಅತ್ಯುನ್ನತ ಒಂದು ಕಟ್ಟಡಕ್ಕೂ ಕೂಡ ಕೂಡ ಆ ಒಂದು ಧೂಳಿನ ಕಣಗಳು ಆ, ಮುಚ್ಚುತ್ತಾ ಇದಾವೆ. ದಯವಿಟ್ಟು ಅತಿ ಶೀಘ್ರದಲ್ಲಿ ಈ ಕಾಮಗಾರಿ ಮುಗಿಸ್ಬೇಕು. ಈ ಲಾರಿ ಗಣಿ ಲಾರಿಗಳನ್ನ ಓಡಾಡೋದನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕಂತ ಹೇಳ್ಬಿಟ್ಟು ಆ, ಆ, ನಾನೊಬ್ಬ ಜಿಲ್ಲಾ ಕೆಆರ್ಎಸ್ ಮುಖಂಡಾಗಿ ನಿಮ್ ಗಮನಕ್ಕೆ ತರ ಬಯಸುತ್ತೇನೆ.
ಒಂದ್ ಮನೆ ಮನೆ ಸರ್ ಯಾರು
ಆಂಜನಪ್ಪ ವೈ, ಸಿರಿಗೆರೆ. ಅಣ್ಣ, ಈ ಗುಂಡಿ ಬಿದ್ದಿದೆ, ಏನಾದ್ರು ಹೇಳ್ತೀರಾ?
ದಾರಿ ತೆಗೆ ಕಡೆ.
ಓಕೆ ಶಿವಣ್ಣ, ನಿಮ್ದು ಏನಾದ್ರು?
ಓ ಇಲ್ಲ, ಇವಾಗ ಗುಂಡಿ ಮುಚ್ಚೋದು ಅಷ್ಟೇ.
ಹ್ಮ್ ಹ್ಮ್
ಮಕ್ಕಳು ಮರಿ ಓಡಾಡೋದು ತೊಂದ್ರೆ. ಆಮೇಲೆ ಧೂಳು ನೋಡ್ರಿ, ಎಲ್ಲಿ ಓಡಾಡಂಗಿಲ್ಲ, ಸಿಕ್ಕಾಪಟ್ಟೆ ಧೂಳು.
ಹ್ಮ್ ಸಿಕ್ಕಾಪಟ್ಟೆ ಧೂಳು. ಓಕೆ ಅಣ್ಣ, ಓಕೆ ಓಕೆ.
ಧೂಳು ನೋಡು. ಹಾ, ಈಚೆ ಏನೇನೋ ಅದಕ್ಕೆಲ್ಲ ಯಾರು.